ಮನೆ ಮನೆ
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯ ನಮ್ಮದಂಥ ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಗ್ರಾಮದಲ್ಲಿ ಬಂದು ಜೋಡಕುರಳಿ ಗ್ರಾಮ ನೋಡ್ಬೋದು.
ಯಾನ್ ಕೇಳ್ಬಾರದು ನೋಡ್ರಿ.
ಚಿಕ್ಕೋಡಿ ಪಕ್ಕದ ಗ್ರಾಮ ಅಂತ ಹೇಳ್ಬೋದು. ನಮ್ಮ ತಾಲೂಕಿನ ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಗ್ರಾಮದಲ್ಲಿ ಇದೇ ರೈತ ನೋಡ್ರಿ. ಇವಾಗ ಸುಮಾರು ಇಲ್ಲೇ ಹದಿನೈದು ದಿನ ಆಯಿತು ಈ ಬೋರ್ ಪಾಯಿಂಟ್ ಹಾಕಿದ್ದಾರೆ. ಎಷ್ಟು ಇಂಚ್ ನೀರು ಬಂತು? ದೀಡ್ ಇಂಚ್ ಬಂತು. ಆದರೆ ಇಲ್ಲಿ ಸುತ್ತಮುತ್ತ ಮನೆಗಳಿಗೆ ನೀರು ಕೊಡ್ತಿದ್ರು. ನೀರು ಶಾರ್ಟೇಜ್ ಆಗಿ ನೀರು ಬಂದಾಗಿ ಹೋಯ್ತು. ಹದಿನೈದು ದಿನ ಆಯ್ತು, ಯಾವುದೇ ಮೋಟ್ರ್ ಇರಲಿಲ್ಲ. ಟೀ ದುಡ್ಡು ಖರ್ಚು ಮಾಡಿ ಆಲ್ಮೋಸ್ಟ್ ಭಾಳ ಪಾಯಿಂಟ್ ಹಾಕಿದ್ದಾರೆ. ಇವಾಗ ನಾ ಇವತ್ತು ನಮ್ಮನ್ನ ಕರ್ಸಿದ್ರು, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಮನೆ ಕುಡಿಯೋಕೆ ನೀರಿಲ್ಲ ಅಂತ ಬಂದು ಇವತ್ತಿನ ದಿವಸ ಅದೇ ಬೋರ್ ಪಾಯಿಂಟ್ ನೋಡಿ ಅದ್ರ ಪಕ್ಕನೇ ಇವಾಗ ನಾ ಪಾಯಿಂಟ್ ಮಾಡ್ತಾ ಇರೋದು. ಇಲ್ಲ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀವಿ. ಕೊಡತ್ತೀನಿ ಸರ್, ನೀವು ಮಾತಾಡಿ ನಡೀತೀನಿ. ನಮ್ಮ ಫಸ್ಟ್ ನಾವು ಹೋಗ್ಬೇಕು.
ಸೊ ರೈತ ಬಾಂಧವರೇ ನೋಡ್ತಾ ಇದ್ದೀರಾ, ಭಂಡಾರಜ್ಜವರ ಕೃಪಾಶೀರ್ವಾದದಿಂದ ಇವತ್ತು ಒಂದು ಗ್ರಾಮದಲ್ಲಿ ಸುಮಾರು ಎರಡು ಮೂರು ಪಾಯಿಂಟ್ ಹಾಕ್ಸಿದಾರಂತೆ ಈ ರೈತ ಬಾಂಧವರು.
ಈ ಬತ್ತು ಹೊಸ ತಂದ್ರೆ ನೀರು ತುಂಬ್ತಾರೆ.
ಸುಮಾರು ಕಷ್ಟದಲ್ಲಿರುವಂಥದ್ದು. ಸೊ ಬಂಡ ಇಲ್ಲಿ ಬರುವಂಥ ಯಾವುದೇ ಒಂದು ವಿಚಾರ ಇರಲಿಲ್ಲ ಇವತ್ತು. ಶ್ರೀಯುತ ಭೀಮ್ಸಿ ತಿಗಡಿಯವರು ಏನು ಭಂಡಾರಜ್ಜವ್ರನ್ನ ಹೊತ್ತು ಅವರೊಂದು ಕೃಪಾಶೀರ್ವಾದದಿಂದ ಏನೆಲ್ಲ ಬೋರ್ ಪಾಯಿಂಟ್ ಹೇಳಿ ಅಂತರ್ಜಲವನ್ನು ರೈತರಿಗೆ ಒದಗಿಸುವಂಥ ಒಂದು ಸೇವೆ ಅಂತಲೇ ಹೇಳ್ಬೋದು. ಇದು ಭೀಮ್ಸಿ ತಿಗಡಿಯವ್ರು ಹೇಳ್ತಾ ಇರ್ತಾರೆ, ಇದನ್ನ ನನ್ನ ಶಕ್ತಿ ಅಲ್ಲ ಭಗವಂತಂದು ಅಂತ. ಇವತ್ತು ಬೆಳಗ್ಗೆ ಎದ್ದಾಗ ಅವ್ರು ಹೇಳ್ತಾ ಇದ್ರು, ಇವತ್ತು ಈ ಗ್ರಾಮಕ್ಕೆ ಹೋಗಬೇಕು ಅಂತ ಒಂದು ಆಜ್ಞೆ ಆಗಿದೆ ಭಂಡಾರಜ್ಜವ್ರದ್ದು ಅಂತ. ಸೊ ಹಾಗಾಗಿ ಬೆಳಗ್ಗೆ ಬಂದರು, ದೇವಸ್ಥಾನಕ್ಕೆ ಹೋಗಿ ಎರಡೂ ಭಂಡಾರಜ್ಜವ್ರನ್ನ ಒಂದು ಆಶೀರ್ವಾದವನ್ನು ಪಡೆದು ಅವ್ರ ಪೂಜೆನ ಮುಗಿಸ್ಕೊಂಡು ಆ ಒಂದು ಶಕ್ತಿ, ಆ ಒಂದು ಭಕ್ತಿ, ಅವರ ಒಂದು ಕೃಪಾಶೀರ್ವಾದ ಅಂತಲೇ ಹೇಳ್ಬೋದು.
ಈ ಬತ್ತು ಕುಂಕುಮ ಕೊಡು.
ಅದರಿಂದ ಇಲ್ಲಿ ಒಬ್ಬ ರೈತ ಬಾಂಧವರು ನೀವು ನೋಡ್ತಾ ಇದ್ದಾರೆ, ಇವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇವರು ಎರಡು ಮೂರು ಸಾರಿ ಬೋರ್ ಪಾಯಿಂಟ್ ಹಾಕಿದಾರಂತೆ. ತುಂಬ ಬೇಸರದಲ್ಲಿರುವಂಥದ್ದು, ಆಮೇಲೆ ತುಂಬ ಕಷ್ಟ ಇತ್ತು ಅಂತ ಕೂಡ ಹೇಳ್ತಾ ಇದ್ರು. ಏನೋ ದೇವರ ಆಜ್ಞೆಯ ಪ್ರಕಾರ, ಭಂಡಾರಜ್ಜವರ ಆಜ್ಞೆಯ ಪ್ರಕಾರ ಇವತ್ತು ಶ್ರೀಯುತ ಭೀಮ್ಸಿ ತಿಗಡಿಯವರನ್ನು ಕರೆಸಿದ್ದಾರೆ.
ಅಲ್ಲಿ ಪಾಯಿಂಟ್ ಹೊಡಿ ತೋರಿಸು.
ಇಲ್ಲಿ ನೋಡ್ತಾ ಇದ್ದೀರಾ, ಹದಿನೈದು ದಿನದ ಮುಂಚೆ ಮಾಡಿರುವಂಥ ಬೋರ್ ಪಾಯಿಂಟು ಒಂದು ವಾರ ಹದಿನೈದು ದಿನದಲ್ಲಿ ನೀರು ಬಂದಾಗಿದೆ ಅಂತ ಹೇಳಿದಾಗ ತುಂಬ ಬೇಜಾರಾಯಿತು. ಸೊ ಭಗವಂತನ ಆಜ್ಞೆಯ ಮೇರೆಗೆ, ಭಂಡಾರಜ್ಜವರ ಆಜ್ಞೆಯ ಮೇರೆಗೆ ಇವತ್ತೊಂದು ಹೊಸ ಪಾಯಿಂಟನ್ನು ಇಲ್ಲಿ ಮಾಡಿರುವಂಥದ್ದು.
ಬಂದ ಆ ನಿಂಬೆಹಣ್ಣು ಕೊಯ್ಯಕ ಕುರ್ಪಿ ತಗೋರಿ.
ಅದೆಲ್ಲ ಗದ್ದಿಗೆ ಮೇಲೆ ಕೂತ್ಕೊಂಡು ಪೂಜೆ ಮಾಡಿ ಆ ಕುಟುಂಬದಲ್ಲಿ ಏನೆಲ್ಲ ಬ ಗಂಡು ದೇವರು ಹೆಣ್ಣು ದೇವರಿಗೆ ಒಂದು ಹರಕೆ ಹೊತ್ತಿರ್ತಾರೆ.
ಮೂರು ನಿಂಬೆಹಣ್ಣು ಕೊಯ್ರಿ.
ಅದೆಲ್ಲ ಏನೇನು ಮಾಡಬೇಕಿದೆ ಅದೆಲ್ಲ ಒಂದು ವಾಣಿಯಾಗಿ ಈ ಥರ ಮಾಡಬೇಕು ಅಂತ ಹೇಳಿ, ಹಾಗೆ ಕುಟುಂಬದಲ್ಲಿ ತಿಳಿದೂ ತಿಳಿಯದೆ, ಅರಿದು ಅಳಿ ಅರಿತು ಅಳಿ ಅರಿಯದೆ ಏನಾದರೂ ಪಾಪಕರ್ಮಗಳನ್ನು ಮಾಡಿದರೆ ಅದನ್ನೆಲ್ಲ ತೆಗೆಯುವಂಥ ಕೆಲಸದೊಂದಿಗೆ ಇದೊಂದು ದೇವರ ಆಶೀರ್ವಾದ ಅಂತ ಹೇಳ್ಬೋದು ಭಂಡಾರಜ್ಜನವ್ರದ್ದು.
ನಮ್ಮ ಬಂಡಾರ ನಿಂಬಿಕೆ
ಇಲ್ಲಿ ಪಾಯಿಂಟನ್ನು ಗುರುತಿಸಿದ್ದಾರೆ. ಇನ್ನೇನು ದೇವರ ಆಜ್ಞೆ ಪ್ರಕಾರ ಅವ್ರು ಬೋರ್ ಪಾಯಿಂಟ್ ಮಾಡಿಕೊಂಡು ತುಂಬ ಕಷ್ಟದಲ್ಲಿದ್ವಿ ಅಂತ ಹೇಳ್ತಾ ಇದ್ರು.
ಅಲ್ಲೈತ್ಲ ಹೊರಗೈತ್ಲ ಗದ್ದಿಲ್ಲ ಒಳಗೈತನ
ಮತ್ತೆ ಮುಗಿದೊಮ್ಮೆ ಹೇಳ್ತಾ ಇದ್ದೀನಿ, ಬಿ ಶ್ರೀಯುತ ಭೀಮ್ಸಿ ತಿಗಡಿ ಅಜ್ಜವರು ಏನಿಗೆಲ್ಲ ಪೂಜೆ ನೆರವೇರಿಸ್ಕೊಡ್ತಾ ಇದ್ದಾರೆ, ಬೋರ್ ಪಾಯಿಂಟ್ ಮಾಡ್ತಾ ಇರೋಂಥವ್ರು. ಅವ್ರು ಹೇಳ್ತಾರೆ ಇದ್ರಲ್ಲಿ ನನ್ನ ಶಕ್ತಿ ಇಲ್ಲ, ದೈವಿ ಶಕ್ತಿ ಅಂತ. ಸೊ ಭಗವಂತನ ಆಜ್ಞೆ ಎಲ್ಲಾಗುತ್ತೆ ಅಲ್ಲಿ ನನಗೆ ಗೊತ್ತಾಗದೆ ನಾವು ಹೋಗ್ತೀವಿ ಅವ್ರ ಜೊತೆಗೆ ಮಾತಾಡಿಕೊಂಡು ಅಂತ. ಉದ್ದೇಶ ಇಷ್ಟೇ, ಸಮಾಜಮುಖಿ ಸಮಾಜ ಸೇವೆ. ರೈತಾಪಿ ಜನರಿಗೆ ಹೇಳ್ತಾರಲ್ವ, ಒಕ್ಕಲಿಗೆ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು ಅಂತ. ಆ ಒಂದು ಮಾತಿನಂತೆ ಇವತ್ತು ಇಲ್ಲಿ ಬಂದು ಒಂದು ಬೋರ್ ಪಾಯಿಂಟ್ ಮಾಡಿದ್ದಾರೆ.
ಚಾಕು ತಗೋರಿ, ಅದ್ರ ಕೊಯ್ರನು ಯಾವ್ದಾರು ನಿಂಬಿಕೆ ಕೊಯ್ರಿ ನಡೀತೈತೆ.
ಇವ್ರಿಗೆ ಆ ಅಂತರ್ಜಲ ಸಿಗಲಿ, ಆ ರೈತರ ಕುಟುಂಬ ತಮಗಷ್ಟೇ ಅಲ್ಲ ಸುತ್ತಮುತ್ತಲ ಎಲ್ಲ ಜನರಿಗೂ ಈ ನೀರನ್ನು ಅಂತರ್ಜಲವನ್ನು ಒದಗಿಸಿ ಅವ್ರಿಗೂ ಕೂಡ ಒಂದು ಪುಣ್ಯದ ಕೆಲಸ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಶ್ರೀಯುತ ಭೀಮ್ಸಿ ಅಜ್ಜಿಯವರು ತುಂಬ ಚಿಕ್ಕ ವಯಸ್ಸಿನವರು ದೇವರ ಆಜ್ಞೆಯಂತೆ ಮಾಡ್ತಿರುವಂಥದ್ದು.
ಬಾಲ ಜರ ನನಗೂ ನೀರು ನನಗೂ ನೀರು ಇದಾವು.
ಅವರು ಮತ್ತೆ ಹೇಳ್ತಾ ಇರ್ತಾರೆ, ಇದರಲ್ಲಿ ನಂದೇನೂ ಇಲ್ಲ ಭಗವಂತನ ಶಕ್ತಿ ಅಂತ, ಅದು ನಂದಲ್ಲ ಅಂತ ಹೇಳ್ತಾರೆ.
ಆ ಮಾಲಿ ಕೊಡ್ರಿ.
ಸೊ ಹೀಗಾಗಿ ಪೂಜೆಯನ್ನು ನೆರವೇರಿಸುವಂಥ ಕೆಲಸ ಆಗ್ತಾ ಇದೆ. ಸುಮಾರು ಜನರಿಗೆ, ಈ ರೈತರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಕುಟುಂಬ ಎಲ್ಲ ಆಯು ಆರೋಗ್ಯ ಸುಖ ಶಾಂತಿ ನೆಮ್ಮದಿಯೊಂದಿಗೆ ಸರ್ವ ಸಂಪತ್ತಿನೊಂದಿಗೆ ಇನ್ನೊಂದು ನಾಲ್ಕು ಜನರಿಗೆ ನೀರನ್ನು ಕೊಡುವಂತೆ ಬೆಳೀಲಿ ಅನ್ನುವಂಥ ಒಂದು ಸದುದ್ದೇಶದಿಂದ
ಮೂರು ನಿಂಬೆನ ಕೊಡೋಣ.
ಏಳು ಕೊರಿಲ್ಲ
ಭಂಡಾರಜ್ಜನವರ ಆಜ್ಞೆಯ ಮೇರೆಗೆ ಇವತ್ತಿಲ್ಲಿ ಪಾಯಿಂಟ್ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ನೋಡ್ತಾ ಇದ್ದೀರಾ. ಇನ್ನು ಈ ಭೀಮ್ಸಿ ತಿಗಡಿಯವರು ಬೋರ್ವೆಲ್ ಪಾಯಿಂಟ್ದು ಸುಮಾರು ಲೈವ್ ಆಗಿ ನೀವು ನೋಡಿದ್ದೀರಾ.
ಇವು ಮೂರು ಕೊರಿನ್ರಿ.
ಇವತ್ತು ಕಂಪ್ಲೀಟಾಗಿ ಎಲ್ಲ ಪೂಜೆ ಪುನಸ್ಕಾರವನ್ನು ಲೈವ್ ಬರ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಪಾಯಿಂಟ್ಗಳು ಇವತ್ತು ಕವರ್ ಆಗ್ತಾ ಇದೆ. ಇನ್ನೂ ಅವರ ಸೇವೆ ಸಾಕಷ್ಟು ಬೇಕು ಆಗಬೇಕಿದೆ. ಇಲ್ಲಿ ಇವ್ರ ಸೇವೆ ಅನ್ನೋಕಿನ ಭಂಡಾರಜ್ಜನವರ ಸೇವೆ ಅಂತಲೇ ಹೇಳ್ಬೋದು. ಇದೆಲ್ರಿಗೂ ನೀರನ್ನು ಒದಗಿಸಲಿ, ಎಲ್ಲ ರೈತ ಕುಟುಂಬಗಳು ಚೆನ್ನಾಗಿ ಬಾಳಲಿ.
ಇದೇ ನೀನು ಮಾಲಿ ಹೂವು ಅದ.
ಈ ನೀರು ಸಾಕಷ್ಟು ಸುತ್ತಮುತ್ತಲಿನ
ಇನ್ನ ಮಾಲಿ ಐತಿಲ್ಲ ಮತ್ತೊಂದು
ಎರಡು ಮಾಲಿ
ಜನರಿಗೆ, ಈ ರೈತರು ಹೇಳ್ತಾ ಇದ್ರು,
ಎರಡು.
ಮನ್ಯಾಗ ಹಾಕ್ರಿ.
ನಮ್ಗೆ ನೀರು ಪಾಯಿಂಟ್ ಬಂದರೆ ನಮ್ಗೆ ಗದ್ದೆಗಷ್ಟೇ ಅಲ್ಲ, ಇದ್ರ ಜೊತೆಗೆ ಸುತ್ತಮುತ್ತಲಿ ಯಾರೆಲ್ಲ ಇಲ್ಲಿ ನೀರಿನ ತುಂಬ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಈ ರೈತ ಬಾಂಧವರು ಹೇಳಿರೋದು, ಗದ್ದೆಗೆ ಮೇಲೆ ಕೂತ್ಕೊಂಡು ಪೂಜೆ ಮಾಡುವಾಗ ನಮಗಷ್ಟೇ ಅಲ್ಲ, ಇಡೀ ಸುತ್ತಮುತ್ತಲಿನ ಜನರಿಗೂ ಕುಡಿಯೋದಕ್ಕೆ ನೀರು ಅದೆಲ್ಲ ಸಿಗಲಿ ಅಂತ. ಅವರ ಕುಟುಂಬ ಪರಿವಾರ ನೋಡ್ತಾ ಇದ್ದೀರಾ, ತುಂಬ ಕಷ್ಟ ಜೀವಿಗಳೆಲ್ಲ ತುಂಬ ಭಕ್ತಿಯಿಂದ ಇವತ್ತು ಪೂಜೆ ಮಾಡ್ಕೊಂಡಿದ್ದಾರೆ. ಅದೇನೆಲ್ಲ ಏನು ಆದ್ಯ ಭಂಡಾರಜ್ಜನವರ ಒಂದು ಆಜ್ಞೆ ಆಗಿದೆ, ಅವರ ಒಂದು ಸಲಹೆಯಂತೆ ಈಗ ಎಲ್ಲ ಪೂಜೆ ಪುನಸ್ಕಾರ ನೆರವೇರಿಸಿದ್ದಾರೆ. ಸಾಕಷ್ಟು ಮತ್ತು ವಿಧಿವಿಧಾನಗಳನ್ನು ಅವ್ರಿಗೆ ಹೇಳಿ ತಿಳಿಸಲಾಗಿದೆ. ಅದನ್ನೆಲ್ಲ ಅವರು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪೂಜೆಯನ್ನು ತುಂಬ ಶ್ರದ್ಧಾಭಕ್ತಿಯಿಂದ ನಡೆಸ್ಕೊಡುವಂಥದ್ದು ಕೂಡ ತುಂಬ ಕಷ್ಟದಲ್ಲಿರುವಂಥವ್ರು ಭಗವಂತ ಖಂಡಿತ ಇವರಿಗೆ ನೀರು ಕೊಡಲಿ ಅಂತ ಶ್ರೀಯುತ ಭೀಮ್ಸಿ ತಿಗಡಿಯವರು ಭಂಡಾರ ಜನ ಏನೊಂದು ವಾಣಿಯಂತೆ ಇದು ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಅವ್ರು ಹೇಳುವಂಥದ್ದು. ಪೂಜಾ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ನೆರವೇರ್ತಾ ಇದೆ, ನಡೀತಾ ಇದೆ ಕೂಡ. ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕದ ಸುತ್ತಮುತ್ತಲಿನಲ್ಲೂ ಈ ಭಂಡಾರಜ್ಜನವರ ಏನೊಂದು ಕೃಪಾಶೀರ್ವಾದವಾಗಿದೆ, ಅವರ ಒಂದು ವಾಣಿಯಂತೆ ಈ ಸೇವೆಯನ್ನು ನಡೆಸ್ತಾ ಇದ್ದಾರೆ.
ಸರ್ ಪಡ ಒಂದು ಕಾಗದ ಕೊಡಿ ಬಂಡಾರ.
ನೀವಾಗ ಲೈವ್ ಆಗಿ ನೋಡ್ತಾ ಇದ್ದೀರಾ. ಮೂರು ಪಾಯಿಂಟ್ ಫೇಲ್ ಆಗಿದೆ ಅಂತ ಹೇಳ್ತಾರೆ. ಹದಿನೈದು ದಿನದ ಹಿಂದೆ ಒಂದು ಪಾಯಿಂಟ್ ಹಾಕಿರುವಂಥದ್ದು, ಒಂದು ವಾರ ನೀರು ಬಂದು ಮತ್ತೆ ಎಲ್ಲ ಕಟ್ಟಾಗಿತ್ತು ಅಂತ ಹೇಳಿದಾಗ ತುಂಬ ಬೇಸರವಾಯಿತು. ಸೊ ಅದರಂತೆ ಈಗ ಬೋರ್ ಪಾಯಿಂಟ್ ಪೂಜೆ ಇಲ್ಲಿ ಮಾಡಿ ಅಂತ ಹೇಳಿಕೊಟ್ಟಿದ್ದಾರೆ. ಭಗವಂತನ ಕೃಪಾಶೀರ್ವಾದದಂತೆ ಒಂದು ಅರ್ಧ ಗಂಟೆಗೂ ಹೆಚ್ಚು ಸಮಯನ ತೆಗೆದುಕೊಂಡು ಆ ವಾಣಿಯಂತೆ ಈಗ ಇಲ್ಲಿ ಬೋರ್ ಪಾಯಿಂಟ್ ನೀವು ನೋಡ್ತಾ ಇದ್ದೀರಾ, ಅದನ್ನು ಪೂಜೆ ಸಲ್ಲಿಸುವಂಥ ವಿಧಾನ ನಾವೆಲ್ಲರೂ ಬೇಡ್ಕೊಳ್ಳೋಣ.
ನಾ ಇಲ್ಲಿ ಯಾಕೆ ಒಣ ಮನ ಹಾಕಿ ಸ್ವಲ್ಪ
ಈ ಒಂದು ರೈತರು, ರೈತರ ಕುಟುಂಬ ಏನೆಲ್ಲ ಕಷ್ಟಪಡ್ತಾ ಇದ್ದಾರೆ, ಆ ಭಂಡಾರಜ್ಜ ಕಣ್ತೆರೀಲಿ, ಇವ್ರಿಗೆ ನೀರು ಒದಗಿಸ್ಲಿ, ಆಮೇಲೆ ಈ ನೀರಿನಿಂದ ಅವರ ಬೆಳೆ ಚೆನ್ನಾಗಿ ಬರಲಿ, ಆಯು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಒಂದು ನೂರು ಜನರಿಗೆ ಅವರು ಒಂದು ನೂರಾರು ಜನರಿಗೆ ತಾವಷ್ಟೇ ನೀರು ಬಳಸೋದಷ್ಟೇ ಅಲ್ಲ, ತಾವಷ್ಟೇ ನೀರು ಬಳಸೋದಲ್ಲ, ಅದರ ಜೊತೆಗೆ ಅವರು ಸುತ್ತಮುತ್ತಲಿನ ಹಲವಾರು ಜನರಿಗೆ ನೀರು ಕೊಡುವಂಥ ಕೂಡ ಒಂದು ಸೌಭಾಗ್ಯ ಅವ್ರಿಗೆ ಒದಗಲಿ ಅಂತ ಈ ಒಂದು ಮುಖಾಂತರ ಪೂಜೆ ನೆರವೇರ್ತಾ ಇದೆ.
ಭಂಡಾರ ಅಜ್ಜ ಗುಡಿ ಡಬ್ಬಿ ತೊಗೊಂಬರ್ರಿ, ಕಡದಬ್ಬಿ ಸರ್ ಈ ಕಡೆಯಿಂದ ಬನ್ನಿ. ಫೋನೇ ಒಂದು ವಿಡಿಯೋ ಮಾಡಿ ಸರ್, ನಾರ್ಮಲ್ ಅನ್ ಮಾಡಿ ಲೈವ್ ಹಂಗೆ ಕುಂಕುಮ ಹಚ್ಚಿದ್ರಿ ಕೂತ್ಕೋರಿ ಬಿಲ್ ಬೇಡ.
ನೀವೆಲ್ಲ ನೋಡ್ತಾ ಇದ್ದೀರಾ.
ನಿಂಬೆ ಅಲ್ಲೇ ಅಲ್ಲಿ ನಿಂಬೆ ಕಡೆ
ಸೊ ಪೂಜಾ ಕಾರ್ಯಕ್ರಮ, ಪೂಜಾ ವಿಧಾನ ನಡೀತಾ ಇದೆ ನೋಡಿ.
ಅಲ್ಲೇ
ಶ್ರೀಯುತ ಭೀಮ್ಸಿ ತಿಗಡಿಯವರು ಅತಿ ಚಿಕ್ಕ ವಯಸ್ಸಿನವರು, ಭಂಡಾರ ಜನ ಕೃಪಾಶೀರ್ವಾದದಿಂದ ಈ ಎಲ್ಲ ಪೂಜೆ ಎಲ್ಲ ನೆರವೇರಿಸ್ತಾ ಇದ್ದಾರೆ. ಇವರೇ ರೈತರು, ರೈತರ ಕುಟುಂಬ. ಎರಡು ಮೂರು ಪಾಯಿಂಟ್ ಮಾಡಿದ್ದಾರೆ. ಅವ್ರ ಹಿಂದೆನೇ ನೋಡ್ತಾ ಇರ್ಬೋದು ನೀವು, ಅಲ್ಲೊಂದು ಬೋರ್ ಪಾಯಿಂಟ್ ಇದೆ ಅವ್ರ ಹಿಂದೆನೇ ಕಾಲಡಿಯಲ್ಲಿ.
ಆ ಉದ್ಕಡಿ ಕೊಡ್ರಿ, ಉದ್ಕಡಿ ಕೊಡ್ರಿ,
ಹದಿನೈದು ದಿನದ ಮುಂಚೆ ಹಾಕಿರೋದಂತೆ ನೀರೆಲ್ಲ ಕಟ್ಟಾಗಿದೆ ಅಂತ ಹೇಳ್ತಾ ಇದ್ರು. ನೋಡ್ತಾ ಇದ್ದೀರಾ ಈ ಪಾಯಿಂಟನ್ನು ಭಂಡಾರಜ್ಜರವ್ರ ಕೃಪಾಶೀರ್ವಾದದಿಂದ ಈ ರೈತನ ಕುಟುಂಬಕ್ಕೆ ಇವತ್ತು ಶ್ರೀಯುತ ಭೀಮ್ಸಿ ತಿಗಡೆಯವರು ದೇವರ ಆಜ್ಞೆಯಂತೆ, ಭಂಡಾರಜ್ಜವರ ಆಜ್ಞೆಯಂತೆ ಒಂದು ಸಮಾಜಮುಖಿಯಾಗಿ ಈ ರೈತರಿಗೆ ನೀರೆಲ್ಲ ಸಿಗಲಿ ಅನ್ನೋ ಉದ್ದೇಶದಿಂದ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದಾರೆ.
ಈ ಕಡೆ ಬರ್ರಿ, ಕೂತು ಬರ್ರಿ, ಆ ಕಡೆ ನಿಂತ್ಕೊಡ್ರಿ
ಈಗ ಸರ್ವ ಕುಟುಂಬ ಬಂದಿದೆ, ಪಾಯಿಂಟನ್ನು ಕೂಡ ಫೈನಲ್ ಮಾಡಲಾಗಿದೆ.
ಸರ್, ಅಲ್ಲೇ ಐತಿ ಬೆಳಗ್ತೇನೆ.
ಸೊ ಅದೇ ರೀತಿಯಂತೆ ಇವರು ಈಗ ಪೂಜಾ ವಿಧಿಯನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ನೀವೆಲ್ಲ ನೋಡ್ತಾ ಇರ್ಬೋದು. ಇನ್ನೇನು ಪೂಜೆ ಮುಗೀತಾ ಬಂತು. ಸರ್ವ ಕುಟುಂಬಕ್ಕೂ ಕೂಡ ಈ ನೀರು ಒದಗಲಿ, ಈ ಕುಟುಂಬ ಚೆನ್ನಾಗಿರಲಿ ಅಂತ ಆಶಿಸ್ತಾ ಆ ಭಗವಂತನ ಆಜ್ಞೆಯಂತೆ ಪಾಯಿಂಟ್ನ ಮಾಡ್ತಾ ಇದ್ದಾರೆ. ನೀವೆಲ್ಲ ನೋಡ್ತಾ ಇದ್ದೀರ. ಈ ಕುಟುಂಬಕ್ಕೆ ನೀರು ಸಿಗಲಿ, ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶದಿಂದ ಕುಟುಂಬ ಸಮೇತ ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ.
ನಾಲ್ಕು ಜನ ಬರೋದು
ಇವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದಾರೆ. ಸರ್ವ ಕುಟುಂಬ ಪೂಜೆ ಮಾಡ್ತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರ.
ಐದು ಜನ ಐದು ಜನ ಎಷ್ಟು ಜನ ಆದ್ರಿ?
ಐದು ಜನ ರೀ. ಹಾಂ ಹಾಂ ಅವ್ರಿಬ್ರು ಬಂದರೆ ನಾವಿಬ್ರು ಬಂದರೆ ನೀವು ರೀ.
ಇನ್ನೊಬ್ರು ಇನ್ನೊಬ್ರು ಎಷ್ಟು ಜನ? ಐದು ಜನ. ಹಾಂ ಓಕೆ ಸರಿ, ನಿಂತ್ಕೊಬೇಡಿ ಸರ್. ಬೆಳಗಿರಲ್ಲ
ಹ್ಞೂ ಅಲ್ಲೇ ಲಿಂಬೆ ಕಳಿಸು ಮುಂದೆ ಹಚ್ಬಿಡು ಮುಂದೆ. ಇಲ್ಲ ಹ್ಞೂ ಹಚ್ಬಿಡು.
ಇಲ್ಲಿ ಮುಂದೆ ಇಲ್ಲಿ ಬಾಳೆಹಣ್ಣು ಈ ಕಡೆ ಪಕ್ಕ ರೀ.
ಒಂದು ಸೆಕೆಂಡ್.
ಮಾತಾಡಿ ಅಷ್ಟೇ. ಸ್ವಲ್ಪ ಇದು ಕೊಡಿ.
ಇದ್ರಿ.
ಹಾಂ
ಹಲೋ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ. ಇಲ್ಲ ರೀ, ಇನ್ನೂ ಒಂದು ಅದ ತಾವೇನು ಐತ್ರಿ ಅದನ್ನ ಮಾಡಕ್ಕೆ ರೊಕ್ಕ. ಹಲೋ ರೀ.
ನೀನು ಬಂದಾಗೆ ಒಂದು ಐದಾರು ದಿವಸ ಆತಲ್ಲ. ಈಗೇನೇ ಇಲ್ಲ ಬೋರ ಕಟ್ಟಾಗಿ. ಅದು ಸಣ್ಣದೊಂದು ಒಂದು ಬ್ಯಾರಲ್ ತುಂಬಿಸ್ತೈತೆ. ಈ ದೊಡ್ಡದು ಇಲ್ಲ, ಅದು ಎರಡು ಮೂರು ದಿನ ಬಿಟ್ಟು ಬಿಟ್ಟು ಚಾಲು ಮಾಡಿರೋದು. ಹದಿನೈದು ದಿನ ಆತ್ಲ ಹಡ್ದು.
ಬೇಡ್ಕೊಂಡು ಸ್ವಾಮಿ ಒಂದು ಕಡೆ ಫೋಟೋ ರೀ. ಅವ್ರ ಈ ಕಡೆ ಬರಂತೆ ರೀ, ಬೇಡ್ಕೊಂಡು ಸ್ವಾಮಿ ಬರ್ರಿ.
ಈಗ ನೋಡ್ತಾ ಇದ್ದೀರಾ, ಭೀಮ್ಸಿ ತಿಗಡಿಯವರು ಭಂಡಾರಜ್ಜನ ಕೃಪಾಶೀರ್ವಾದ ವಾಣಿಯಂತೆ ಈ ಹಳ್ಳಿಗೆ ಬಂದು ಕುಟುಂಬದವರೆಲ್ಲ ನೀನು ಕೊನೆಯದಾಗಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿದ್ದಾರೆ.
ಈ ಕಡೆ ನಿಂತ್ಕೊಳ್ರಿ. ಆ ಕಡೆ ಈ ಕಡೆ ನಿಂತ್ಕೊಬೇಡ್ರಿ ಸರ್. ಆ ಕಡೆ ನಿಮ್ಮ ಹೆಸರೇನು?
ಅದರ ಜೊತೆಗೆ ಈ ಕೊನೆಯದಾಗಿ ಪೂಜೆ ಪುನಸ್ಕಾರ ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡ್ತಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರ.
ನಿಂತ್ಕೊರಿ.
ಫೋಟೋ ಹೊಡಿ ಸರ್ ಒಂದೆರಡು, ಆಮೇಲೆ ಮಾತಾಡಿ.
ಲೈವ್ ಅದು.
ಲೈವ್ ಬೇಡ, ನಿಮ್ಮ ಫೋನ್ ಆಫ್ ಮಾಡಿ ಫೋಟೋ ಹೊಡಿ. ನಮ್ಮ ಫೋನ್ ಎಲ್ಲ ಇದೆ. ಇನ್ನೊಂದು ಸ್ವಲ್ಪ ಕಡೆ ನಿಂತ್ಕೊಂಡು ವಿಡಿಯೋ ಮಾಡಿ ನಿಮ್ಮ ಫೋನೆಲ್ಲ ಅದಷ್ಟೇ ಇರಲಿ. ರಾಜು ಗಣೇಶ್ ಕೋಟ್.
ಹಾಂ, ರಾಜೀವ್ ಗಣೇಶ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯ ನಮ್ಮ ತಾಲೂಕಾದಂಥ ಚಿಕ್ಕೋಡಿ ತಾಲೂಕಿನ ಕ್ಷೇತ್ರ ಜೋಡಕುರಳಿ ಗ್ರಾಮಕ್ಕೆ ಬಂದು ಚಿಕ್ಕೋಡಿ ಪಕ್ಕದಲ್ಲಂತೆ ಜೋಡಕುರಳಿ ಗ್ರಾಮದಲ್ಲಿ ರಾಜು ಗಣೇಶ್ವರ ಅವರ ಮನೆಗೆ ಬಂದಿದ್ದು. ಇದು ಏರಿಯಾ ಹಳ್ಳಿಯಲ್ಲಿರೋದ್ರಿಂದ ಒಂದು ತೋಟದಲ್ಲಿ ಒಂದು ಮಡ್ಡಿಯಲ್ಲಿ ಇವರು ಹಲವಾರು ಮನೆಗಳು ಕುಟ್ಕೊಂಡು ಇಲ್ಲಿ ಒಂದು ಕುಟುಂಬ ಇದೆ. ಆಲ್ಮೋಸ್ಟ್ ನೋಡ್ಬೋದು ಇವಾಗ ಇವ್ರದ್ದು ಫೋರ್ ಪಾಯಿಂಟ್ ಮಾಡಕ್ಕೆ ಬಂದೀವಿ. ಸುಮಾರು ಐದರಿಂದ ಸುಮಾರು ಸುತ್ತಮುತ್ತ ಒಂದು ಹತ್ತು ಹದಿನೈದು ಮನೆಗಳದಾವ. ಎಲ್ಲ ಇಲ್ಲಿ ಜನರು ಇದೇ ಬೋರಿಂದ ನೀರು ಕುಡಿಯಕ್ಕೆ ಹೋಗ್ತಾರೆ. ಇವ್ರ ಜಾಗದಲ್ಲಿ ಮನೆ ಮುಂದೆ ಒಂದು ಹತ್ತು ಫೂಟ ಜಾಗ ಇದೆ. ಆ ಜಾಗದಲ್ಲಿ ಏನಾಗ್ತದೆ, ಬೋರ್ ಪಾಯಿಂಟ್ ಮಾಡಿಸಿದ್ರು. ಇವಾಗ ನೋಡ್ಬೋದು ಹದಿನೈದು ದಿನದಿಂದ ಈ ಪಾಯಿಂಟ್ ಮಾಡಿದ್ದಾರೆ. ಆ ರೀತಿ ಇರೋದ್ರಿಂದ ಇವಾಗ ಅದು ನೀರು ಕಟ್ಟಾಗಿದೆ. ಕಟ್ಟಾಗಿರೋದ್ರಿಂದ ಇವತ್ತು ನಮ್ಮಿಂದ ಪಾಯಿಂಟ್ ಮಾಡ್ಕೊಂಡು ನಮ್ಮ ವಿಡಿಯೋದ ನೋಡಿದ್ರು. ಆ ಭಗವಂತನ ಇಚ್ಛೆಂತೆ ಬಂದು ಕೆಲಸ ಕಾರ್ಯ ಮಾಡಿ ಇಲ್ಲಿ ರೈತರು ಕುಡಿಯೋಕೆ ಸದ್ಯ ಸಮಸ್ಯೆ ಇದೆ ನೀರಿನಿಂದ. ಎಲ್ಲ ಇದೇ ಬೋರ್ದಿಂದ ಹತ್ತು ಹದಿನೈದು ದಿನ ಮನೆ ಜನರು ನೀರು ಕುಡಿಯೋಕೆ ನೀರು ತಗೋತಾರೆ. ನಮ್ಮಿಂದ ಆಗಬೇಕು ನಮ್ಮಿಂದ ಅಂತ ಅನ್ಕೊಂಡು ಕರ್ಸಿದ್ರು. ಅವರ ಭೂಮಿ ಜಾಗ ಬೋರ್ ಪಾಯಿಂಟ್ ಪಕ್ಕನೇ ಚೆನ್ನಾಗಿರೋದು ಪಾಯಿಂಟು. ನಮಗೇನು ಭಗವಂತನ ಆದ್ಯಂತೆ ಬಂದು ಆ ಪೂಜೆ ಪುನಸ್ಕಾರ ಮಾಡಿದ್ವಿ, ಆ ಪಾಯಿಂಟ್ ಪೂಜೆ ಮಾಡಿದ್ವಿ. ಅಂದುಕೊಂಡಂತೆ ಭಗವಂತ ಇವ್ರು ನೀರು ಕೊಡ್ಲಿ ಅಂತ ಎಲ್ಲದನ್ನು ಪ್ರಾರ್ಥಿಸಿಕೊಳ್ತಾರೆ. ಇವ್ರು ನೀರು ಕೊಟ್ಟರೆ ನಮ್ಮ ಹಲವಾರು ಕುಟುಂಬಗಳ ಮೇಲೆ ಡಿಪೆಂಡ್ ಆಗಿರ್ತದೆ. ಇವಾಗ ಯಾರೂ ಕುಡಿಯೋಕೆ ನೀರಿಲ್ಲ. ಕರ್ಸಿದ್ರು, ಬಂದು ಭಗವಂತನ ಇಚ್ಛೆಂತೆ ಮಾಡಿದ್ವಿ. ಭಗವಂತ ಅಂದುಕೊಂಡಂತೆ ಎಲ್ಲ ಜನರು ನೀರು ಕೊಡ್ಲಿ ಅಂತ ಎಲ್ಲ ದೇವರು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಭಾಳ ಸಮಸ್ಯೆ ಐತ್ರಿ ನೀರಿಂದು ಇಲ್ಲಿ.
ನೀವು ಮಾತಾಡಿ,
ಆಜು ಬಾಜು ನಾವು ಇಲ್ಲಿ ಅದ ಮನೆಯವ್ರು ನಾವು ರೀ.
ಯಾವ ಊರು ಏನಂತ
ಈ ನೀರಿಂದ ಭಾಳ ನಮ್ಗೆ ಅನುಕೂಲ ಆಗೈತೆ ರೀ. ಮತ್ತು ಈಗ ಒಂದು ನಾಲ್ಕು ದಿವ್ಸನಾಗ ಹಿಂಗೆ ಆಗೈತೆ ಅಂತಲೇ ಸಮಸ್ಯೆ ಆಗೈತೆ ರೀ ಅದು.
ಹೆಂಗೆ ಕರ್ಸಿದ್ರಿ ಅದು ಹೇಳಿ.
ಇಲ್ಲಿ ನೀರಿಂದ ಭಾಳ ಸಮಸ್ಯೆ ಐತ್ರಿ ಇಲ್ಲಿ ಜೋಡ್ಕುಳಿ ಊರಾಗ ಅಂದ್ರೆ.
ಅವ್ರು
ಇಲ್ಲಿ ಇಲ್ಲಿ ಆಜು ಬಾಜು ಇಲ್ಲಿ ಒಟ್ಟೆ ಮನೆ ನೀರಿಲ್ಲ.
ಯಾವ ಏರಿಯಾ ಅಂತ ಹೇಳಿದ್ರಿ?
ಇದು ಜೋಡ್ಕುಳಿ ಕನಕ ಭವನ ರೀ ಇಲ್ಲಿ.
ಕನಕ ಕನಕ ಭವನ್ ರೀ.
ಕನಕ ಭವನ.
ಕನಕ ಭವನ ಶಾಲಿ ಪಕ್ಕದಲ್ಲಿ ರೀ.
ಹ್ಞೂ
ಇಲ್ಲಿ ನೀರಿನ ಭಾಳ ಸಮಸ್ಯೆ ಐತ್ರಿ ಇಲ್ಲಿ. ಇಲ್ಲಿ ನೀರು ತರಬೇಕಾದ್ರೆ ಅಲ್ಲಿ ಒಂದು ಹಾಲ್ ಐತ್ರಿ, ಅಲ್ಲಿಗೆ ಹೋಗ್ಬೇಕು ರೀ. ಇಲ್ಲಿ ಎಲ್ಲಿ ಇಲ್ಲ ರೀ, ಇಲ್ಲಿ ಎಲ್ಲಿ ಇಲ್ಲ ರೀ.
ಸುತ್ತಮುತ್ತ ಕುಡಿಯೋಕೆ ಎಲ್ಲೂ ನೀರಿಲ್ಲ ರೀ.
ಎಲ್ಲ ತಾಲಿಗೆ ಹೋಗ್ಬೇಕು ರೀ, ಇಲ್ಲ ತಲೆ ಬಾವಿ ಅಲ್ಲಿ ಹೋಗ್ಬೇಕು.
ಅಲ್ಲ, ಪಂಚಾಯತ್ ಏನು ಮಾಡಿಕೊಟ್ಟಿಲ್ಲ ರೀ?
ಬಾವಿಗಳದಾವ ರೀ.
ಅವ್ರು ಏನು ಹಾಕ್ಯಾರ ರೀ, ಪೈಪ್ಲೈನ್ ಹಾಕ್ಯಾರ ರೀ. ಅವು ಹಾಕಿ ವರ್ಷ ಆತ್ರಿ.
ಪೈಪ್ಲೈನ್ ಹಾಕ್ಯಾರ, ಇನ್ನೂ ಬಂದಿಲ್ಲ.
ಯಾರು ಇವೆಲ್ಲ ಪೈಪ್ ಹಾಕಿದ್ದಾರೆ.
ಅವ ಹಾಂ ಅವು ಬರೀ ಖಾನ ಕಟ್ಟಾರವ.
ಹಾಂ, ಪೈಪ್ಲೈನ್ ಅವ್ರ.
ನೀರು ಮೋಟ್ರ್ ಬಿಡಂಗಿಲ್ಲ ರೀ,
ಇನ್ನೂ ಇನ್ನೂ ಹೊಳಿ ಪೈಪ್ ಇನ್ನೂ ಹೊಳಿ ಪೈಪ್ಲೈನ್
ಇಲ್ಲ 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 ರೀ, ನೀರೇ ಇಲ್ಲ. ಅದಕ್ಕೆ ಒಂದು ಹನಿ ಬಿದ್ದಿಲ್ಲ ರೀ. ಹನಿ
ಓಹೋ.
ಬರೋದು ಲೇಟ್ ಆಗೈತೆ ರೀ.
ನಾಲ್ಕು ದಿನ ಅದಲ್ಲ, ಇವೆಲ್ಲ ಹೋಗ್ತಾವ್ರಿ ಮುರ್ದ.
ಹೊಳಿಲ್ಲ ಏನ್ರಿ.
ಹ್ಞೂ,
ಬಟ್ ಎಲ್ಲ ಒಂದು ಬೋರ್ ಹೊಡೆದ್ರೆ ಇಲ್ಲಿ ಜನಕ್ಕೊಂದು ಆಸರೆ ಮಾಡಿಕೊಡ್ಬೇಕಲ್ರಿ.
ಹೊಳಿ ಲೈನ್ ಬರೈತೆ.
ಇಲ್ಲ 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 ಇಲ್ಲ, ಏನೂ ಇಲ್ಲ ರೀ.
ಬಟ್ ಏನೋ ನಿಮ್ಮ ಸ್ವಂತ ರೊಕ್ಕ ಹಾಕೊಂಡು
ಇನ್ನೂ ಹೊಳಿ
ಹಾಂ,
ಇಲ್ಲಿ ಜನಕ್ಕೆ ಎಲ್ಲಾರು ನೀರು ತರತ್ತೀರಿ.
ನಾವು ಮಾಡತ್ತೇವೆ. ಹಾಂ.
ನಾವು ತರಾತೇವೆ ರೀ ಇಲ್ಲಿ ಯಾರು.
ಹ್ಞೂ ಎಲ್ಲ ನೀರು ನೋಡಿ ಅವ್ರು ಸ್ವಂತ ರೊಕ್ಕ ಹಾಕೊಂಡು ಎಲ್ಲ ಜನಕ್ಕೆ ನೀರು ಕೊಡ್ಬೇಕಂತ ಮಾಡಿದ್ದಾರೆ. ಭಗವಂತ ಏನೋ ಬೋರ್ ಹಾಕಿ ಸ್ವಲ್ಪ ತಪ್ಪಿದೆ ಅಂತ ನಮ್ಮ ಅಭಿಪ್ರಾಯ. ಆದ್ರೆ ಇದು ಬೋರ್ ಚೆನ್ನಾಗಿ ನೀರಾಗಲಿ, ಎಲ್ಲ ಜನಕ್ಕೆ ಫುಲ್ ನೀರಾಗಲಿ ಅಂತ ಎಲ್ಲರೂ ಒಂದು ಖುಷಿಯಿಂದ ಇರ್ಲೈತೆ ನಾನು ಕೆಲಸ ಮಾಡಿದ್ದೀನಿ. ಭಗವಂತ ಇವರು ಅಂದುಕೊಂಡ ಅನಿಸ್ ಅಂದಿಕೊಂಡಂತೆ ಅನಿಸ್ ಅನಿಸಿಕೆಗಳಿಗೆ ಭಗವಂತ ಅವ್ರು ನೀರು ಕೊಡಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತೇನೆ. ಫಿನಿಶ್ ಮಾಡಿ ಕಡೆ ಕಾಯ್ತು.